ಅದು ಪ್ಯಾನ್ ಎಷ್ಟು ದಿನ ಆಗ್ತಾರೋ ಇಲ್ಲ ನಮ್ಗೆ ಗೊತ್ತಿಲ್ಲ ಎರಡು ದಿನ ಆಗ್ತಾರೋ ಮೂರು ದಿನ ಆಗ್ತಾರೋ ಗೊತ್ತಿಲ್ಲ ಮೂರು ದಿನನೂ ಎಫರ್ಟ್ ಆಗಿ ಕೆಲಸ ಮಾಡಿ ಅಲ್ಲಿ ಯಾವುದೇ ರೀತಿ ಅನಧಿಕೃತವಾಗಿ ಮತ್ತೆ ಮಾರಾಟ ಮಾಡೋದನ್ನ ನಿಲ್ಲಿಸ್ತಾರೆ ನಿಲ್ಲಿಸ್ಬೇಕು ನೀವು ಸ್ಟಾಫ್ನೆಲ್ಲ ಸಪೋರ್ಟ್ ತಗೊಂಡು ಮಾಡ್ತಾರೆ ಸೊ ಇವ್ರ ಜೊತೆಗೆ ನಮ್ಮ ಜೊತೆಗೆ ನೀವು ಕೈ ಜೋಡಿಸಿದ್ರೆ ಅನುಕೂಲ ಆಗುತ್ತೆ ಎಲ್ಲಿ ಮಾರಾಟ ಮಾಡ್ತಾರೆ ಹೇಳಿ ನಾವು ಒಂದು ಪರ್ಸನ್ ಸೀವಿ ನಮಸ್ಕಾರ ಈಗ ನಾವು ಬಂದೊಂದು ದೋಸೆ ಐತ್ರಿ ಇಲ್ಲಿ ಬೇಸು ಉದ್ದಾಗಲು ಕೂಡ ನಾವು ತಿರುಗಾಡಿ ಬಂದಂಥ ನಂದು ಆರ್ಮಿ ನಾನು ಮಾಜಿ ಸೈನಿಕ ನಾನು ಬಟ್ ನಾನು ಬೆಳಗಾವ್ ಹಾಗೂ ಬಾಗಲಕೋಟೆಯಲ್ಲಿ ನಾನು ಊರ್ ಸರ್ವಿಸ್ ಅಲ್ಲೇ ಆಮೇಲೆ ನಮ್ಮದು ಫಸ್ಟ್ ಟೈಮ್ ಈ ಕಡೆ ಈಗ ಕರ್ನಾಟಕ ಅಥವಾ ನೀವು ಮತ್ತೆ ಕಲ್ಯಾಣ ಕರ್ನಾಟಕದಾಗಿ ಬಂದು ಫಸ್ಟ್ ಟೈಮ್ ಆಗಿ ನಾ ಬಂದ ಏನಾದ್ರು ಡಿಫ್ರೆಂಟ್ ವಾತಾವರಣ ಆಗಿದೆ ಸರ್ ಅಂತಂದರೆ ನಾನು ಅದಕ್ಕೆ ಜಾಬ್ ಹೋಗಿದ್ದೀನಿ ಇವಾಗ ನಾವು ನಿಮ್ಮ ಆಫೀಸರ್ಸೆಯಾಗಿ ಮಾಡಬೇಕಾಗತ್ತೆ ಪ್ರತಿ ವರ್ಷ ನೀವು ಚೆನ್ನಾಗಿ ಹೋದರ್ಶನ ಹೊಟ್ಟೆ ಮೋರಂ ಹಬ್ಬ ಇಲ್ಲಿ ಅಂತ ಚೆನ್ನಾಗಿ ಮೋಸ ಇದು ಮೊರಮ್ ಹಬ್ಬವನ್ನು ನನ್ ಬಾರದಾಗ ಅಷ್ಟು ಖುದ್ದಿ ಸಿಗೋಲ್ಲ ಅಲ್ಲಿ ಎಲ್ಲ ಜನಾಗಿದ್ದರೆ ಎಲ್ಲ ಅನಿಸ್ತದ ಬಟ್ ಮೈಮೇಲೆ ಇನ್ಫಾರ್ಮ ಗುಣಿ ಬೇಕು ಅನಸ್ತದ ನಮಗೂ ಯಾಕೆ ನಾವ್ ಚಿಕ್ಕ ನಾವು ಡೋರ್ ಕ್ರಿಯಾಡೋರು ನಾವ್ ಕೆಣದಾಗದವ್ರು ನಾವು ಎಲ್ಲ ಮಾಡೋರು ಯಾಕಂದ್ರೆ ಹೊರದ ನನ್ನ ನನ್ನ ಇರೋ ತುಂಬವ್ ಅಂತಾರೂ ಪರಂಪರೆ ಹೆಂಗ ಮಾಡ್ಕೊಂಡ್ರೆ ಇದ್ರು ಬಾ ಚೆನ್ನ ಆಚರಿಸ್ತಾರೀ ಬಟ್ ಇದೇನು ಶರೀರ್ ಡಿಪಾರ್ಟ್ಮೆಂಟ್ ಹೇಳಿದ್ರೆ ಏನೋ ಅಂತ ಸತ್ಯ ಯಾಕಂದ್ರೆ ಒಂದ್ ತಂದೆ ತಂದಿ ಮಕ್ಕಳು ಒಂದ್ ರೀತಿ ಗುಣ ಆಗಿ ಯಾರು ಬೇರೆ ಗುಣ ಆಗಿರ್ತಾರೆ ಯಾರ ಬೇರೆ ತಂದೆ ಮಕ್ಳು ಇರ್ತಾರ ಈಗ ನಾವು ಅಂಗಡಿ ಬಂದ ಮಾಡಿ ಅವ್ನು ಮಾರೋಂಗೆ ಬೇಡ ಅಂತ ಹೇಳಿದ್ರು ಅವ್ನು ವ್ಯಕ್ತಿಕವಾಗಿ ಬಂದಿದ್ದು ಬಂದಿದ್ದು ಹತ್ತು ಪ್ಯಾಕೆಟ್ ಬಂದ ಹಿಡ್ಕೊಂಡು ಏನು ಮಾಡ್ತಾನವ ಹತ್ತು ಮಂದಿ ಬೇಯಾರಿ ಕಾಣಿಸ್ತಿಕೊಡ್ತಿರ್ತಾವೆ ಅವಾಗ ಏನಂತ ನಾವು ಈ ಮಾರಾಟ ಮಾಡಾಕತ್ತಾರ ಬೇಬಿ ತಕ್ಷಣ ಅವನು ಹಿಡ್ಕೊಂಡು ಅಂತಾರೆ ಅದನ್ನ ಅವಾಗ ಅವ ಮಾರೋ ಸೂಪರ್ ಆಗಿಲ್ಲ ಬಣ್ಣ ಅವ್ನ ಗದ್ದಾಯಜನ್ ಇರ್ತೈತಿ ಅವ್ನ ಒಪ್ಪಿನ ಗದ್ದಾಯಜಿನಿ ಇರ್ತೈತಿ ಅದು ಕಾನೂನು ಭಯ ಆಗತ್ತವ ಮ್ಯಾಲೆ ಊರ ಪ್ರಕಾರ ಸಿಗ್ತವಲ್ಲ ನಾ ಕೋರ್ಟ್ನಾಗ ನಾವು ಸೀ ಗೊತ್ತಾಯ್ತಿತ್ತು ಈಗ ಕಾನೂನು ಕೊಳಿತಿರ್ತಾರೆ ಅದಕ್ಕೆ ತಾವು ಸ್ವಲ್ಪ ತಿಳಿದವರಾಗಿ ನಮ್ಮಿಂದ ನಮ್ ಇಲಾಖೆಯಿಂದ ವಿನಂತಿ ಉಂಟ ಅಲ್ಲಿ ದೊಡ್ಡ ಪ್ರಮಾಣದಾಗ ಸೇಲ್ ಮಾಡ್ತಾ ಇದ್ದಾರೋ ಅಥವಾ ಮುಚ್ಚಿ ನಾವು ದೋಸ್ತು ಹೇಳಿ ನಾಲ್ಕು ಪಾಲಿ ಅಲ್ಲಿ ವೈಯಕ್ತಿಕೊಂಡು ಮಸ್ತಿ ಮಾಡ್ತಿರ್ತಾನ ಹಬ್ಬ ಆಚರಿಸ್ತಿರ್ತಾನ ಅವಾಗ ಇಲಾಖೆ ಜವಾಬ್ದಾರಿ ಆಗತ್ತನ್ರಿ ಇಲ್ಲ ಆಗಲ್ರಿ ಯಾಕಂದ್ರೆ ಬಂದಿರ್ತಾನವ ಅದಕ್ಕಾಗಿ ನೀವು ಪರಿಸ್ಥಿತಿ ಪರಿಸ್ಥಿತಿ ನೋಡ್ಕೊಡ್ರಿ ನಾನು ನಿಮ್ಮ ಹಣ ಇಲ್ಲಿ ಬೇರೆ ದೇಶದಿಂದ ಬಂದವನು ಅಂತಲ್ಲ ಹೌದಲ್ಲ ಹಿಂಗಾಗಿ ನೀವು ಏನು ಮಾಡ್ಬೇಕಂತಂದ್ರೆ ಅರ್ಥ ಮಾಡೋದು ನಾನು ಕಂಪ್ಲೇಂಟ್ ಕೊಡಿರಿ ನಾನು ಅವ ಪ್ರಾಮಾಣಿಕತೆಯಿಂದ ಅದನ್ನ ನಿಭಾಯಿಸ್ತೀವಿ ಯಾಕಂದ್ರೆ ನಾವು ಜೀವನ ಕಾನಕ್ತಿ ಇತ್ತು ದೇಶ ಕಾಲವ ನಮ್ಮ ಸರ್ ನಮ್ಮ ಜಗತ್ತ ನಾ ಲೋಕ ಮಾಡೋದಿಲ್ಲ ರೀ ನಮ್ಮ ಟೈಮ್ ಮಕ್ಕಳು ಹಾಳಾಗಲಿ ಎಲ್ಲಾರು ನಾವು ಟೈಮ್ ಮಕ್ಕಳು ಹಾಳು ಕೊಡೋದರಲ್ಲ ಮನುಷ್ಯತ್ ನಮ್ಮಲ್ಲಿ ಎಲ್ಲರಿತ್ತಲ್ಲ ಡಿಪಾರ್ಟ್ಮೆಂಟ್ ಇವಗ ಯುವರ್ ಗೆನಿಶಿ ಸಾಯಿಸಕಂತ ಅರ್ಥ ಮಾಡೋಕ್ಕಾಗ ಹೋಗ್ಬೇಡ ದಯ್ವಿಟ್ಟು ಸರ್ಕಾರ ಏನಂತಂದ್ರ ಕ್ವಾಲಿಟಿ ಮಧ್ಯ ಜನರೇ ಸಿಗ್ಲಿ ಅಲ್ಲೇ ಬೇರೆ ಬೇರೆ ತರ ರೀತಿಯಾದಂತ ಈ ಮಾನ್ಯಾಗ ತಮಿಳ್ನ ದುರಂತ ಹಂಗೇನಾರ ಆಗಬಾರ್ದು ಕೊಂಡ್ ಅಂಗಡಿಗಳನ್ನೆಟ್ಟು ಕಾನೂನುಬದ್ದವಾಗಿ ನಡೆಸ್ತಾ ಇದಾರೆ ಅದೇ ಕಾನೂನು ಮಾಡಿ ಅಧಿಕಾರಿಗಳ ಸಿಬ್ಬಂದಿ ನಿಮಿಷ ನನ್ನ ಕಡೆ ಇಲ್ರಿ ಮೂರು ಜನ ಸಿಬ್ಬಂದಿ ಸಿಬ್ಬಂದ ನಿಮ್ಗೆ ಅರ್ಥ ಸ್ವಲ್ಪ ಎಟ್ ಎ ಟೈಮ್ ಮೂರ ಜನ ರೀ ಮೂರ್ ತಾಲೂಕು ರೀ ಅದನ್ನು ಸ್ವಲ್ಪ ಸಮಸ್ಯೆ ಅರ್ಥ ಆಗ್ತಾವ್ ಮಾಡ್ಕೊಡ್ರಿ ದಯವಿಟ್ಟು ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇತ್ತು ನನಗೆ ಎನಿ ಟೈಮ್ ಕಾಲ್ ಮಾಡ್ ಅಟೆಂಡ್ ಮಾಡ್ತೀರಿ ಬಟ್ ನೀವು ಕೇಸ್ ಹಾಕಿಲ್ಲ ದುಡ್ಡು ತಿಂದ್ರಿ ಅಂತ ಹಿಂಗೆ ಏನೋ ನಮ್ಗೆ ಮಾಡಕ್ ಬಿಡ್ರಿ ಯಾಕಂದ್ರೆ ನಮ್ಗೆ ಎಲ್ಲಿಯೂ ಅಂತ ರೆಕಾರ್ಡ್ ಇಲ್ಲ ಇದುವರೆಗೆ ನೀವು ಯಾವ ಹಳೆಯ ವಯಸ್ಸರೇ ಮಾಡಿದ್ರು ನನ್ನ ಆ ರೆಕಾರ್ಡ್ ಸಿಗಂಗಿಲ್ಲ ರೀ ನಾ ಸಹಕಾರ ಮಾಡ್ಕೊಂಡು ನಮ್ಮ ಸೈಬರ್ ಫೋರ್ಸ್ ಕೇಳ್ತೀನಿ ನನಗೆ ಪ್ರಕಾಶ್ ಅವ್ರೆ ನನ್ಗೆ ತುಂಬ ಸ್ವೆಟರ್ ಕೊಟ್ಟರು ಮಣ್ಣನ ಮಿಟರ್ ಅಲ್ಲಿ ಎಲ್ಲಿ ಹೋಗಿ ರೇಡ್ ಏನೋ ಮಾಡ್ತಿದ್ದೀನಿ ಸಿಬ್ಬಂದಿ ಹೊರತೈತದ ನಮಗೆ ಕೆ ಎಸ್ ಹೇಳಿಬಿಟ್ಟು ನೀನು ಎನಿ ಟೈಮ್ ಕಾಲ್ ಮಾಡಿ ನಾನು ನೀನು ಸಿಬ್ಬಂದಿ ಕೊಡ್ತೀವಿ ಭಾಳ ಫ್ರ್ಯಾಂಕ್ಲಿ ಆಗಿ ಹೇಳಿ ನಾನು ಖುಷಿ ಅನಿಸ್ತದ ನನ್ನ ಮಾತ ಬೇರೆ ಬರ್ತಾ ದುಡ್ಡಿ ಹೆಂಗಂತಂದ್ರೆ ನಮ್ಮ ಮೂರು ಮೂರನೇ ಬಂದಿದ್ದಾವಲ್ಲ ಆರು ನಾಲ್ಕು ಇದ್ದಾವ ಅರವತ್ತು ಮನಸ್ಸಿಗೆ ಬಂದಿದಾವಲ್ಲ ಬೇರೆ ನನಗೆ ಈ ಸಲ ಸರ್ಕಾರ ಕೊಡ್ತಾರೆ ನಾವು ಅಡೇ ಮಾಡ್ತೇನೆ ರೀ ನಮ್ಮ ದಿವಸ ನಾನು ಫೋನ್ ಯಾರು ಮಾಡಿದ್ರು ಸ್ವಲ್ಪ ಮಾರ್ನಿಂಗ್ ಫೋನ್ ಮಾಡಿ ಸರಿಯಾಗಿ ಫೋನ್ ಮಾಡಿ ನಾವೇನು ಮಾಡ್ತೀನಿ ಓಕೆ ನಿಮ್ಮೆಲ್ಲರಿಗೂ ಧನ್ಯವಾದ ನನಗೆ ಮಾತ್ರ ಅವಕಾಶ ಮಾಡಿಕೊಟ್ಟಂತ ನಾನು ನನ್ನ ನಿಮ್ಮೆಲ್ಲರಿಗೂ ಯಾವುದೇ ಒಂದು ಜನಾಂಗಕ್ಕೆ ಸೀಮಿತ ಅಲ್ಲ ಎಲ್ಲ ಜನಾಂಗರು ಕೂಡ ಸೇರಿ ಒಂದು ಧರ್ಮ ಈ ಹಬ್ಬ ಮಾಡೋ ಸಮಯದಲ್ಲಿ ನಮ್ಮಲ್ಲಿ ಯಾರು ನಮಗೆ ಕೆಲವು ಮಟ್ಟಿಗೆ ನಾನು ಮೂರುವರೆ ವರ್ಷ ಆಯ್ತು ಕೆಲಸ ಮಾಡೋಕ್ಕೆ ಎಲ್ಲ ಸೆನ್ಸಿಟಿವ್ ಅಂತಾರೆನ್ಸಿಟಿವ್ ಅಲ್ಲ ಇಲ್ಲಿ ಸುಮ್ನೆ ಅದು ಫಸ್ಟ್ ಇಂದಿದ್ದಾರೆ ನಮ್ಮ ಗಂಗಾವತಿ ಯಾವತ್ತು ಸೆನ್ಸಿಟಿವ್ ಇದು ಯಾವತ್ತು ಸೌಹಾರ್ದಿಂದ ಕೂಡಿ ಹಬ್ಬ ಆಚರಣೆ ಮಾಡೋದು ಒಂದು ವಿಚಾರ ಯಾವಾಗ ಒಂದು ಏನೋ ಕೆಟ್ಟಗಳಿಗೆ ಒಂದು ಘಟನೆ ಆಗಿದೆ ಆ ಘಟನೆ ತಗೊಂಡು ಯಾವತ್ತು ಸೆನ್ಸಿಟಿವ್ ಅಂದ್ರೆ ನಾವು ನಮ್ಮಕ್ಕಾಗಲ್ಲ ಸೊ ಈಗ ಎಲ್ಲ ಎಜುಕೇಟೆಡ್ ಇದ್ದೀರಿ ಯುವಕರು ಯಾರಾದರೂ ಏನಾದರೂ

ಅವ್ರ ಜೀವ ಉಳಿಸೋ ಸಲುವಾಗಿ ಭಾಳ ಹೊಡೆದಾಡಿದ್ವಿ ಯಾರ್ಯಾರು ಎಲ್ಲರಿಗೆ ಏನೇನು ಮಾಡ್ಬೇಕೆಲ್ಲ ಮಾಡಿದ್ವಿ ದೇವೇಶ್ ಬಿ ಸಾಹಬ್ ಇದ್ದಾರೆ ಬಿ ಇದ್ದಾರೆ ನಾನಿದ್ದೀನಿ ವಿಠಲ್ ಎಕ್ಸೈಸ್ ಇದ್ದಾರೆ ನಮಗೆ ಫೋನ್ ಮಾಡಿರಿ ನಿಮಗೆ ಯಾವುದೇ ಕ್ರಮ ಆಗಿಲ್ಲ ಅಂದ್ರೆ ನೀವೇ ನನಗೆ ಫೋನ್ ಮಾಡಿ ನಾನು ಕ್ರಮ ತಗೊಂಡಿದ್ದೀನಿ ಒಂದು ಹೇಳ್ತಾ ದಯವಿಟ್ಟು ಹೇಳ್ತೀನಿ ಈಗ ಈ ಓರಾಮ್ ಹಬ್ಬಕ್ಕೆ ಎಲ್ಲ ಪರ್ಮಿಷನ್ ತೊಗೊತೀನಿ ಪರ್ಮಿಷನ್ ತೊಗೊಳಕ್ಕೂ ಮುಂಚೆ ಒಂದ್ಸರಿ ಯೋಚನೆ ಮಾಡಿದ್ರೆ ಇಟ್ಕೊಂಡು ಅಲ್ಲಿ ಏನಾದರೂ ನಾನು ಹೇಳಿದ ವಿಚಾರ ಬಿಟ್ಟು ಬೇರೆ ಏನಾದ್ರು ಇನ್ಸಿಡೆಂಟ್ ಆದರೆ ಅವ್ರಿಗೆ ಕೇಸ್ ಕೊಟ್ಟಿದ್ದೀಯ ನೀವು ನಿಮ್ಮ ಊರಲ್ಲಿ ಪೀಸ್ಫುಲ್ ಆಗಿ ಹಬ್ಬ ಮಾಡಬೇಕಂತಿದ್ರೆ ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ನೀವು ಫಸ್ಟ್ ಜನರು ಕಳೆದು ಆಲೋಚನೆ ಮಾಡಿ ಯೋಚನೆ ಮಾಡಿ ಹಬ್ಬ ಆಚರಣೆ ಮಾಡಿ ಅಲ್ಲಿ ಸುಮ್ಮನೆ ಎರಡೆರಡು ಗುಂಪು ಇದ್ದಾವೆ ಮೂರು ಮೂರು ಗುಂಪು ಅದಕ್ಕೆ ನಾಳೆ ಏನು ಹೆಚ್ಚು ಕಡಿಮೆ ಅಲ್ಲಿ ಯಾರು ಪರ್ಮಿಷನ್ ಇಲ್ಲ ಲೆಟರ್ ಕೊಡ್ತಿರೋ ಅವ್ರ ಮೇಲೆ ಕೇಸ್ ಆಗುತ್ತೆ ಇಷ್ಟು ದಿನ ನಾವು ಭಾಳ ಪೀಸ್ಫುಲ್ ಆಗಿ ಚೆನ್ನಾಗಿದ್ದೀವಿ ಅದ್ರ ಬಗ್ಗೆ ಏನು ಇಲ್ಲ ಇನ್ನು ಮೇಲೆ ಹೇಳ್ತೀನಿ ದಯವಿಟ್ಟು ನಾವು ಯಾರ ಬಗ್ಗೆ ತಲೆ ಕೆಟ್ಟಕೊಳ್ಳಲ್ಲ ಏನು ಹೆಚ್ಚು ಕಡಿಮೆ ಮಾಡಿದ್ರೆ ಅಲ್ಲಿ ಯಾರು ಮುಕ್ಕೊಂಡಿರ್ತಾರೆ ಯಾರು ಅದನ್ನು ಆಯೋಜನೆ ಮಾಡಿರ್ತಾರೆ ಅವ್ರ ಮೇಲೆ ಕೇಸ್ ಬುಕ್ ಇದು ಮಾತ್ರ ಶತಸಿದ್ಧ ದಯವಿಟ್ಟು ಗಂಗಾವತಿ ಪೀಸ್ಫುಲ್ ಆಗಿದೆ ಎಲ್ಲರೂ ಹೇಳಿದ್ರು ಈಗ ಮುಖಂಡರು ಇಲ್ಲಿ ಯಾವುದೇ ಒಂದು ಕಮ್ಯುನಲ್ ಇಲ್ಲ ಏನೂ ಇಲ್ಲ ನಾನು ಮೂರುವರೆ ವರ್ಷದಿಂದ ನೋಡಕತ್ತೀನಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ ನೀವು ಮಾಡಂಗಿದೆ ಮಾಡಿ ಮಾಡಿರಿ ನಾವು ನಿಮ್ಮ ಜೊತೆಗೆ ಸಾಥ್ ಕೊಡ್ತೀವಿ ನಿಮ್ಮ ಜೊತೆಗೆ ಇರ್ತೀವಿ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ ದಯವಿಟ್ಟು ಯಜಮಾನ್ರು ಏನಿದಿರಿ ನಿಮ್ಮ ಹಳ್ಳಿಗಳಲ್ಲಿ ನಿಮ್ಮ ವಾರ್ಡ್ಗಳಲ್ಲಿ ನಿಮ್ಮ ಮುಖರಿಗೆ ಬುದ್ಧಿಮಾತ್ ಹೇಳ್ರಿ ಹೊರಗಿಂದ ಯಾರನ್ನ ಬಂದು ಏನಾದರೂ ಗ್ಯಾರಂಟಿ ಮಾಡ್ತಾರೆ ಏನಾದರೂ ಮಾಡ್ತಾರೆ ಅಂದ್ರೆ ಮಾಹಿತಿ ಕೊಡ್ರಿ ಇವತ್ತು ಇಲಾಖೆಯಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಕಂದಾಯ ಇಲಾಖೆ ಆಗಿರ್ಬೋದು ಬೇರೆ ಇತರ ಲೈನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಎಲ್ಲರೂ ಅಲರ್ಟ್ ಇದೀವಿ ಎಲ್ಲರೂ ಚೆನ್ನಾಗಿದ್ವಿ ನೀವು ಖುಷಿಯಾಗಿ ಹಬ್ಬ ಮಾಡಿದ್ರೆ ಖುಷಿಯಾಗಿ ನಾವು ಸಪೋರ್ಟ್ ಮಾಡ್ತೀವಿ ಬೇಡ ಅಂದ್ರೆ ಬೇಡ ಇಲ್ಲ ಯಾರಾದರೂ ಅಡಚಣೆ ಮಾಡ್ತಾರೆ ಅಂದ್ರೆ ಹೇಳ್ರಿ ಅವ್ರಿಗೆ ಏನು ರಿಪೇರಿ ಮಾಡ್ಬೇಕು ನಮ್ಗೆ

ಬಟ್ ನಾವೇನಾದ್ರೂ ಇಂಥವರೆ ಮಾಡಕ್ಕೆ ಏನು ಹೇಳ್ತಾರೆ ಇವ್ರ ಡಿಪಾರ್ಟ್ಮೆಂಟ್ ಅವ್ರು ನಿಮ್ಮವರು ಹಿಂಗೆ ಹೇಳ ನಿಮ್ಮವ್ರು ಹಿಂಗೆ ಹೇಳಂತೇಳಿ ನಮ್ಮಲ್ಲಿ ನಮ್ಮಲ್ಲಿ ಬಹಳ ಬಾಂಗ್ ಇದೆ ಈಗ ಅದ್ರ ಜೊತೆಗೆ ಈ ಹಿಂದೆ ನಾಲ್ಕು ಜನ ನಲವತ್ತು ವರ್ಷ ನಲವತ್ತು ಇವತ್ತು ಲಿವರ್ ಕ್ಯಾನ್ಸರ್ ಬಂದು ಬಹಳಷ್ಟು ನಾಲ್ಕು ಜನ ಸತ್ತಿದ್ದಾರೆ ಅದಕ್ಕ ನಮ್ಮೆಲ್ಲರಿಗೂ ಎಲ್ಲರಿಗೆ ಆಮೇಲೆ ಈಗ ಅವರು ಯಾವ ಅಂಗಡಿಯಿಂದ ಮಧ್ಯೆ ಒಯ್ತಾರೆ ಅದ್ರ ಜೊತೆಗೆ ಅಂಗಡಿಯಿಂದ ಕೊಟ್ಟಿಲ್ಲ ಅಂದ್ರೆ ಕೂಡ ಬೇರೆ ಕಡೆ ಅವರಿಗೆ ಅವ್ರಿಗೆ ಮುಲಾಜೆ ಫಸ್ಟು ನೋಟಿಸ್ ಮಾಡಿಸ್ಬೇಕು ಒಂದು ಅದ್ರ ಜೊತೆಗೆ ನಿಮ್ಮಲ್ಲೇ ಯಾರಾದರೂ ಸುಮ್ಮನೆ ಸೂಕ್ಷ್ಮ ಹೇಳೋರಂದ್ರೆ ನಾವು ನಿಮ್ಮನ್ನ ಕಂಪ್ಲೇಂಟ್ ಮಾಡ್ತೀವಿ ಎಫರ್ ಮಾಡ್ತೀವಿ ಅಂತ ಹೇಳಿ ಕರ್ಸಿ ಹೇಳಿದ್ರೆ ಫೈಟ್ ಆಗ್ತದೆ ಪುನಃ ಇವರು ಹೇಳ್ಬೋದ ಮೇಲೆ ತಮ್ಮ ಡಿಪಾರ್ಟ್ಮೆಂಟರ ಅದೇನಾಗ ತಗೊಂಡು ನೋಡೋಲ್ಲತ್ತೀ ಏನಾದ್ರು ಹೇಳಿದ್ರೆ ಅಲ್ಲೇನಾದ್ರೂ ರಾತ್ರಿ ಹನ್ನೆರಡು ಗಂಟೆ ಮೇಲೆ ಕೊಟ್ಟು ಬಾಕಿ ಸಿಕ್ಕವಂದ್ರೆ ನಾವು ಅದನ್ನ ನಾಳೆ ಟ್ರಸ್ಟ್ ಮಿಕ್ ಮಾಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ ಮತ್ತು ಪುನಃ ಈ ಸುವೆ ಏನು ನನಗೆ ಹೇಳ್ತಕ್ಕೆ ಸಂಪೂರ್ಣವಾದ ಅಬಲಕಾರಿ ಇಲಾಖೆಯಲ್ಲೇ ಹೊಣೆಗಾರರಾಗಿ ಮಾಡ್ತೀವಿ ಇದು ಮಾತ್ರ ಸಂತಕ್ಷಿತ ಎಲ್ಲ ಸಂಸ್ಥೆ ನಾನು ಧೈರ್ಯವಾಗಿ ಹೇಳ್ತಾಯಿದ್ದೆ ಈ ತಾನೇ ಬಂದರು ಅಬಕಾರಿ ಇಲಾಖೆ ಸಾಹೇಬ್ರು ಬಂದಾಗಿ ನಮ್ಮ ಹೆಸರಲ್ಲಿ ವಿಶ್ವ ನನ್ನ ಹೆಸರು ಶಿವಪ್ಪ ಅಂತ ಹೇಳಿ ಸರ್ ವಾರ್ಡ್ ಆರ್ನೂರ ಮೂವತ್ತೊಂದು ವಿಪಾಪು ತಾಣ ಮಾನ್ಯ ಸಾಹೇಬ್ರು ಕಚೇರಿ ಅಲ್ಲೇ ಕರೆದಿದ್ದಾರೆ ನಮ್ಮ ವಾರ್ಡು ಮೂವತ್ತು ತ್ರಿಪಾಪು ತಾಣದಲ್ಲಿ ಗೋರಮಕ್ಕದಲ್ಲಿ ಸುಮಾರು ಕಳೆದ ಮೂರು ವರ್ಷದೂ ಗಲಾಟೆ ಉಳಿದಿದ್ದರಾಗಿ ಈ ಸಾರಿ ಸಾಹೇಬ್ರೇನು ಅದನ್ನು ರದ್ದು ಮಾಡಿಸೋಣ ಅಂತ ಹೇಳಿದರೆ ಒಳ್ಳೆಯ ವಿಷಯ ವಿಶೇಷವಾಗಿ ಏನಪ್ಪ ಅಂದರೆ ಅಬಕಾರಿ ಇಲಾಖೆ ನಮ್ಮ ವಿಪಾಪು ತಾಣದಲ್ಲಿ ಇದ್ದರೂ ಸಹ ಆ ಅಕ್ಕಪಕ್ಕದಲ್ಲೇ ಅಬಕಾರಿ ಇಲಾಖೆ ಇರುವ ಅಕ್ಕಪಕ್ಕದಲ್ಲೇ ಸುಮಾರು ಒಂದು ಇಪ್ಪತ್ತು ಎಲ್ಲ ಮಧ್ಯ ಸರಬರಾಜು ಆಗ್ತಾ ಇದೆ ಅಕ್ರಮವಾಗಿ ಆಮೇಲೆ ಸುಮಾರು ಇಲ್ಲಿ ಗಂಗಾವತಿಯಲ್ಲಿ ಹಬ್ಬದ ಬಗ್ಗೆ ಮಾತಾಡ್ತಾರೆ ಹಾ ಸರ್ ಹಬ್ಬದ ಬಗ್ಗೆ ಸರ್ ಹಬ್ಬದ ವಿಶೇಷ ಹಬ್ಬದ ದಿನವೇ ಈಗ ನಾವೆಲ್ಲ ಮತ್ತೆ ಬಂದ್ ಮಾಡಿದ್ದಾರೆ ಅಂತಲೇ ಎಲ್ಲ ಹೇಳ್ತೀವಿ ಆದ್ರೆ ಇರುವಂತ ಗಂಗಾತಲ್ಲಿ ಇರುವಂತ ಎಲ್ಲಾ ಸ್ಥಳಗಳಲ್ಲೂ ಏನ್ ಮಾಡ್ತಾ ಇದ್ರೆ ಅವ್ರ ಮನೆಯಲ್ಲಿ ಯಥೇಚ್ಛವಾಗಿ ಸ್ಟಾಕ್ ಇದೆ ಈಗ ಆಲ್ರೆಡಿ ಹಬ್ಬಕ್ಕೆ ಬ್ಯಾನ್ ಆಗತ್ತಂದ್ರೆ ಇವರೆಲ್ಲ ಸ್ಟಾಕ್ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ ನಾವು ಬಾರ್ ಬಂದ್ ಮಾಡ್ಬೋದಾದ್ರೆ ಸಣ್ಣ ಸಣ್ಣ ಮನೆಯಲ್ಲಿ ಮಾಡೋ ಯಾರು ಬಂದ್ ಮಾಡ್ತಾ ಇಲ್ಲ ಕಾರಣ ಇದೇ ಕಾರಣ ಸರ್ ಒಂದ್ಸಲ ಇಪ್ಪತ್ತು ತಾಣದಲ್ಲಿ ದೊಡ್ಡ ಜಗಳ ಇತ್ತು ಮಾನ್ಯ ಸಾಹೇಬ್ರು ಅಲ್ಲಿ ಇಲಾಖೆಯ ಕಚೇರಿನೇ ಇದೆ

மசேரவருக்கு <laughs> ನಾವು ಮೀಟಿಂಗ್ ಮಾಡ್ತೀವಿ ಎಲ್ಲ ಮಾಡ್ತೀವಿ ಅದೇ ಹೇಳಿದ್ದು ಹೇಳಿದ್ದು ನೀವು ಹೇಳಿದ್ದು ಹೇಳಿದ್ದು ಅಲ್ಲ ಆಗೋದು ಕೆಲಸ ಹೌದಾ ನೀವು ಕಳಕಳಿಯಿಂದ ನೀವು ಹೇಳಿರ್ತೀರಿ ಈ ಥರ ಆಗೋಗಿ ಈ ತರ ಆಗ್ಬೇಕು ಅಂತ ನೀವು ಹೇಳ್ತೀವಿ ಹೇಳಿರ್ತೀರಿ ನಾವು ಇನ್ಸ್ಟ್ರಕ್ಷನ್ ಕೊಡ್ತಿರ್ತೀವಿ ಈ ಥರ ಎಲ್ಲ ಕೂಡ ಶಾಂತವಾಗಿ ಹಬ್ಬ ಮಾಡ್ಬೇಕಂತ ನಾವು ಹೇಳ್ತೀವಿ ಆದರೂ ಕೂಡ ಅಲ್ಲಿಂದ ಎಲ್ಲಿಂದ ಒಂದು ಕಡೆ ಎಲ್ಲ ಒಂದು ಕಡೆ ಗಲಾಟೆ ಆಗ್ತಿರ್ತವೆ ಒಡರಾಟಿ ಒಳಗೆ ಲಾಸ್ಟ್ ಟೈಮ್ ನಾಯಿದ್ದೆ ತುಂಬ ಈಗಂತ ಜನ ಏನೋ ಒಂಥರ ಆಗ್ತಾವೆ ಅದನ್ನು ನಾವು ನೀವು ನಾವು ಸೇರಿ ಸರಿ ಅಷ್ಟೇ ನೀವೆಲ್ಲ ಜವಾಬ್ದಾರಿ ತಗೋಬೇಕು ನಿಮ್ಮ ಹುಡುಗರಿಗೆಲ್ಲ ಸುದ್ದಿ ಹೇಳಬೇಕು ಹಬ್ಬವನ್ನಾಗಿ ಆಚರಣೆ ಮಾಡಬೇಕು ಬೇರೆ ವಿಷಯಗಳಿಗೆ ಹೇಳಿ ಈಗ ನಾವೆಲ್ಲ ಹೇಳಿದ ನಾವು ಕೇಳಿಸ್ಕೊಂಡಿದ್ದೀವಿ ಮದ್ಯ ಮಾರಾಟ ಮುಖ್ಯವಾಗಿ ಮೂಲಕ ಮದ್ಯ ನನ್ ಗೊತ್ತಿದೆ ನಾವು ನೋಡಿದಂಗೆ ಕೆಲವು ಜನ ಹಬ್ಬ ಮಾಡೋದ ಗುಡಿ ಹಬ್ಬವನ್ನ ಹಬ್ಬವಾಗಿ ಆಚರಣೆ ಮಾಡಿದಾಗ ಏನು ಸಮಸ್ಯೆ ಆಗುದಿಲ್ಲ ಅದಕ್ಕೆ ಮನವಿ ಮಾಡ್ಕೊತೀವಿ ನಮ್ಮ ಇಲಾಖೆ ವತಿಯಿಂದ ಎಲ್ಲಾರು ಸೇರಿ ಹಬ್ಬ ಮಾಡೋಣ ನೀವು ನಾವು ಕೂಡ ಹಬ್ಬ ಮಾಡೋಣ ಯಾರು ಬಲ ಬೀಸ್ತಾರ ಅವ್ರು ಬಲ ಕಟ್ ಮಾಡೋಣ ಯಾರು ಈ ತರ ಮಾಡ್ತಾರ ಅಬಕಾರಿ ಇಲಾಖೆಯವರು ಅವ್ರ ನಾವು ಅದಿವಿ ನಮ್ದು ಜವಾಬ್ದಾರಿ ಇದೆ ಅವ್ರ ಜವಾಬ್ದಾರಿ ಇದೆ ಮೆಜಾ ಜವಾಬ್ದಾರಿ ಸೇಲ್ ಆಗ್ತಾ ಇದೆ ಸೇಲ್ ಆಗುತ್ತೆ ಅಂಗಡಿಗಳಿಂದ ಸೇಲ್ ಆಗ್ತದಲ್ಲ ಅದನ್ನ ಸ್ವಲ್ಪ ಅವ್ರು ಕಂಟ್ರೋಲ್ ಮಾಡಿದ್ರೆ ಹಬ್ಬದ ದಿನ ಹಬ್ಬದ ಹಿಂದೆ ಮುಂದೆ ಸ್ವಲ್ಪ ಕಂಟ್ರೋಲ್ ಮಾಡಿ ಸ್ವಲ್ಪ ಇದೇ ಇಟ್ಕೊಂಡು ಯಾರು ಯೂಸ್ ಮಾಡ್ತಾರ ಅವ್ರನ್ನ ಸ್ವಲ್ಪ ಕಂಟ್ರೋಲ್ ಮಾಡಿದ್ರೆ ನಮಗೂ ಅಂತ ನಾವು ನಮ್ದು ನಮ್ದು ಬೇಸಿಫು ಬಾಂಗಣ ನಮ್ದು ನಿಮ್ ಜೊತೆ ಎಕ್ಸಸೈಸ್ ನಾವು ಯಾರು ಪ್ರೇಮ್ ಮಾಡ್ತಾ ಇಲ್ಲ ದಯವಿಟ್ಟು ನಮ್ಮ ಜೊತೆ ಕೈ ಓಡಿಸಿದೆ ಈಗ ಹಬ್ಬ ಸೆರೆ ಬಂದಾಯ್ತಂತಂದ್ರೆ ಅವ್ರು ಸರಿ ಆಗ್ತದೆ ನಗರ ಮುರಾಲಿ ಕ್ಯಾಂಪು ಚಲವಾದಿವಾರ ಕ್ಯಾಂಪ್ ಮತ್ತು ಲಕ್ಷ್ಮಿ ಕ್ಯಾಂಪ್ ಇಲ್ಲಿ ಯಾವ್ದು ಸುಮಾರು ಒಂದು ಇಪ್ಪತ್ತೆ ಬರ್ತಾರೆ ಸರ್ ದಯವಿಟ್ಟು ಅಲ್ಲಿ ಕೂಲಿ ಜನರಲ್ಲಿ ಈ ಮೂರನೇ ದಿವಸ ಅಲ್ಲಿ ಏನು ಕಡಲಿ ಮಾಡ್ತಲ್ಲ ಅದೇ ಪ್ರಮಾಣಿಸಿದ್ರೆ ನೀವು ಹೇಳ್ತೀರಲ್ಲ ಬಾಳ ಚೆನ್ನಾಗ್ತಾರೆ ಅದಕ್ಕೆ ಉದ್ಯೋಗ ದಯವಿಟ್ಟು ಕೈಮಿಲ್ ಕಾಣಿ ಯಾವುದೇ ಕಾರಣಕ್ಕ ಅಕ್ರಮವಾಗಿ ಮನೆಗೆ ಇಟ್ಟಿರ್ತಾರಲ್ಲ ಅದ ದಯವಿಟ್ಟು ಮೀರಾಕಿ ಗೊತ್ತಿದೆ

ಎರಡು ಪಾಯಿಂಟ್ ಇತ್ತು ಹತ್ತು ಅಂದ್ರೆ ನಾನು ಏನು ಮಾಡ್ತಾ ಇದ್ದೆ ಯಾಕಂದ್ರೆ ಇಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಉಜ್ಜೋಲ್ ಇರುತ್ತೆ ಯಾವುದೇ ಆಗಿರಲಿ ಇಬ್ಬರು ಗಲಾಟೆ ಮಾಡ್ಕೊಂಡು ಬೇರೆ ಬೇರೆ ಚಲೋ ಮಾಡ್ಕೊಂಡಿರ್ತಾರೆ ಅಣ್ಣ ತಮ್ಮ ಚಲೋ ಮಾಡ್ಕೊಂಡಿರ್ತಾರೆ ಲೇ ಮಗನೇ